ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಕೇಳಲಿರುವ ಕಥೆ ಒಂದು ತಂದೆಯ ಕಠಿಣ ಶಿಸ್ತಿನ ಹಿಂದೆ ಮಗ ಅನುಭವಿಸಿದ ನೋವಿನ ಬಗ್ಗೆ ಕುರಿತಾಗಿದೆ. ರಾಮರಾಯರು ಮಕ್ಕಳನ್ನ ಶಿಕ್ಷಿಸದಿದ್ದರೆ ಅವರು ಕೆಟ್ಟು ಹೋಗ್ತಾರೆ ಎಂಬ ನಂಬಿಕೆಯಲ್ಲಿ ಮಗನಿಗೆ ಯಾವಾಗಲೂ ಹೊಡೆಯುತ್ತಿದ್ದರು. ಆದರೆ ಆ ಏಟುಗಳೇ ಮಗನ ಜೀವನದಲ್ಲಿ ದೊಡ್ಡ ಅನಾಹುತಕ್ಕೆ ಕಾರಣವಾಗುತ್ತವೆ ಎಂಬುದನ್ನು ತಡವಾಗಿ ಅರಿಯುತ್ತಾರೆ. ಈ ಕಥೆ ಎಲ್ಲ ಪೋಷಕರಿಗೆ ಎಚ್ಚರಿಕೆ. ಮಕ್ಕಳಿಗೆ ಪ್ರೀತಿ ಬೇಕು, ಆದರೆ ಹೊಡೆತವಲ್ಲ. ಅಂತಿಮ ಕ್ಷಣದಲ್ಲಿ ತಂದೆ ಮಗನ ಹೃದಯ ಸ್ಪರ್ಶಿಸುವ ಕ್ಷಣಗಳನ್ನು ಕೇಳಿ ನೀವು ಕೂಡ ಚಿಂತಿಸುವಿರಿ. Spice of life ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಅತ್ಯದ್ಭುತ ಅನುಭವಕ್ಕೆ ದಯವಿಟ್ಟು ಇಯರ್ಫೋನ್ ಬಳಸಿ. ರಾಮರಾಯರು ಸದಾ ಒಂದೇ ನಂಬಿಕೆಯಲ್ಲಿ ಬದುಕುತ್ತಿದ್ದರು, ಮಕ್ಕಳಿಗೆ ಶಿಕ್ಷೆ ಕೊಡದಿದ್ದರೆ ಅವರು ಕೆಟ್ಟು ಹೋಗ್ತಾರೆ. ಅದಕ್ಕಾಗಿಯೇ ಮಗನನ್ನು ತುಂಬಾ ಕಠಿಣ ಶಿಸ್ತಿನಲ್ಲಿ ಬೆಳೆಸಿದರು. ಮಗ ಚಿಕ್ಕ ತಪ್ಪು ಮಾಡಿದರೂ ಸಾಕು, ಅವರಿಗೆ ತುಂಬಾ ಅಂದರೆ ತುಂಬಾ ಸಿಟ್ಟು ಬರುತ್ತಿತ್ತು. ಅಂತಹ ಸಂದರ್ಭದಲ್ಲಿ ಎಲ್ಲರ ಎದುರು ನಿಂತು ಮಗನ ಕೆನ್ನೆ ಚದುರಿ ಹೋಗುವಂತೆ ಘಟಾರನೆ ಒಡೆದು ಬಿಡುತ್ತಿದ್ದರು. ಆ ಹೊಡೆತಗಳಿಂದ ಮಗನಿಗೆ ನೋವಾಗಬಹುದೆಂಬುದನ್ನು ರಾಮರಾಯರು ಒಂದು ಕ್ಷಣವೂ ಯೋಚಿಸಲಿಲ್ಲ. ಬದಲಿಗೆ ಮಗನನ್ನು ಕಂಟ್ರೋಲ್ನಲ್ಲಿ ಇಟ್ಟಿದ್ದೇನೆ ಎಂದು ಬೀಗುತ್ತಿದ್ದರು. ರಾಮರಾಯರ ಮಗನೇ ವಿನಾಯಕ. ಅವನಲ್ಲಿ ಬುದ್ಧಿವಂತಿಕೆ ಇತ್ತು, ಭಾವುಕತನ ಇತ್ತು, ಆದರೆ ತುಂಬಾ ಸೋಮಾರಿತನ ಕೂಡ ಇತ್ತು. ಯಾವುದೇ ಕೆಲಸ ಮಾಡಿದರೂ ಎರಡೆರಡು ಬಾರಿ ಹೇಳಬೇಕಿತ್ತು. ವಿನಾಯಕ ತನ್ನ ಮನಸ್ಸಿನಲ್ಲಿ, ಅಪ್ಪ ಹೇಗಿದ್ದರೂ ಒಡೆದೇ ಹೊಡಿತಾರೆ, ಹೀಗಿರುವಾಗ ತಕ್ಷಣ ಕೆಲಸ ಮಾಡಿದರೂ ಏನೂ ಉಪಯೋಗ, ಒಂದೆರಡು ಏಟು ತಿಂದ ಮೇಲೆ ಮಾಡಿದರೂ ಸಾಕು ಎಂಬ ಉಡಾಫೆಯ ಮನಸ್ಥಿತಿ. ಮನೆಯಲ್ಲಿ ಮಾತ್ರವಲ್ಲ, ಶಾಲೆಯಲ್ಲೂ ಅವನು ಸೋಮಾರಿ ಸುಬ್ಬವಾಗಿಯೇ ಉಳಿದುಬಿಟ್ಟ. ಅವನ ದುರಾದೃಷ್ಟಕ್ಕೆ ಶಾಲೆಯಲ್ಲಿ ಕೂಡ ಕಪಾಲಕ್ಕೆ ಹೊಡೆಯುವ ಅಧ್ಯಾಪಕರೇ ಇದ್ದರು. ಇವನು ಉತ್ತರ ಹೇಳುವುದು ಎರಡು ಸೆಕೆಂಡ್ ತಡವಾದರೆ ಸಾಕು, ಕೆನ್ನೆಗೆ ಬಾರಿಸುತ್ತಿದ್ದರು. ಹೀಗೆ ಒಂದು ಕಡೆ ಅಪ್ಪ, ಇನ್ನೊಂದು ಕಡೆ ಗುರುಗಳಿಂದ ಪದೇ ಪದೇ ಕಪಾಲಕ್ಕೆ ಏಟು ತಿನ್ನುತ್ತಲೇ ವಿನಾಯಕ ಹತ್ತನೇ ತರಗತಿ ಮುಗಿಸಿದ. ಆದರೆ ಮೊದಲ ಪಿಯುಸಿ ದಾಟುವ ವೇಳೆಗೆ ಕಿವಿ ಸರಿಯಾಗಿ ಕೇಳಿಸ್ತಿಲ್ಲ ಎನ್ನಲು ಶುರುಮಾಡಿದ. ರಾಮರಾಯರು ಮೊದಲು ನಿರ್ಲಕ್ಷಿಸಿದರು. ನಂತರ ಜನರು ಕೇಳಲು ಶುರು ಮಾಡಿದಾಗ ಆಸ್ಪತ್ರೆಗೆ ಕರೆದೊಯ್ದರು. ಆಸ್ಪತ್ರೆಯಲ್ಲಿ ಮಾಡಿದ ಪರೀಕ್ಷೆಗಳು ಒಂದೆರಡು ಅಲ್ಲ. ಹೀಗೆ ಪರೀಕ್ಷೆ ಮಾಡಿದ ನಂತರ ಡಾಕ್ಟರ್ ರಾಮರಾಯರನ್ನು ಕರೆದು ಹೇಳಿದರು, ನಿಮಗೆ ಒಂದು ಕೆಟ್ಟ ಸುದ್ದಿ ಹೇಳುವುದಿದೆ ಸರ್. ಕಿವಿ ಮತ್ತು ಕಪಾಲ ಮಧ್ಯದ ನರಗಳಿಗೆ ಭಾರೀ ಏಟು ಬಿದ್ದಿದೆ. ಅವು ಶಬ್ದವನ್ನು ಗ್ರಹಿಸಲು ಸಾಧ್ಯವಾಗ್ತಿಲ್ಲ. ಆದ್ದರಿಂದ ನಿಮ್ಮ ಮಗನಿಗೆ ಕಿವಿ ಕೇಳ್ತಿಲ್ಲ. ಈ ಹುಡುಗನಿಗೆ ಇಷ್ಟು ಚಿಕ್ಕ ವಯಸ್ಸಿಗೆ ಯಾಕೆ ಹೀಗಾಯ್ತು ಎಂದವರೇ ವಿನಾಯಕನನ್ನು ತಮ್ಮ ಚೇಂಬರಿನಲ್ಲಿ ಕೂರಿಸಿಕೊಂಡು, ಮಗು, ಕ್ರಿಕೆಟ್ ಅಥವಾ ಕಬ್ಬಡಿ ಆಟ ಆಡ್ತಾ ಇದ್ದಾಗ ಕಲ್ಲಿನ ಮೇಲೇನಾದರೂ ಬಿದ್ದಿದ್ದೀಯಾ? ಯಾವಾಗಾದ್ರೂ ಆಕ್ಸಿಡೆಂಟ್ ಆಗಿ ಕಪಾಲಕ್ಕೂ ಕಿವಿಗೋ ಏಟು ಬಿದ್ದಿತ್ತಾ? ಅಥವಾ ಕಿವಿಯಲ್ಲಿರುವ ಗುಗ್ಗೆ ತೆಗೆಯಲು ಹೋಗಿ ಚಿಮುಟದಿಂದ ಚೂಪಾದ ಕಡ್ಡಿ ಏನಾದರೂ ಚುಚ್ಚಿಕೊಂಡಿತ್ತಾ?
ಡಾಕ್ಟರ್ನ ಎಲ್ಲಾ ಪ್ರಶ್ನೆಗೂ ವಿನಾಯಕ ತುಂಬಾ ಸ್ಪಷ್ಟವಾಗಿ ಹೇಳಿದ. ಇಲ್ಲ ಸರ್, ಅಂತಹದ್ದೇನೂ ಆಗಿಲ್ಲ. ಬೇಕಾದ್ರೆ ನನ್ನ ಅಪ್ಪನನ್ನೇ ಕೇಳಿ. ಇತ್ತ ರಾಮರಾಯರು, ಡಾಕ್ಟ್ರೇ, ಇವನನ್ನ ತುಂಬಾ ಮುದ್ದಿನಿಂದ ಹಾಗೂ ಎಚ್ಚರಿಕೆಯಿಂದ ಬೆಳೆಸಿದ್ದೇನೆ. ನನಗೆ ತಿಳಿದ ಹಾಗೆ ಅಂಥದೇನೂ ಆಗಿಲ್ಲ ಎಂದರು. ಒಂದೆರಡು ನಿಮಿಷಗಳ ಕಾಲ ಏನನ್ನು ಯೋಚಿಸಿದ ಡಾಕ್ಟರ್ ಚಕ್ಕನೆ ಕೇಳಿಬಿಟ್ಟರು. ಮಗು, ನಿಂಗೆ ಸ್ಕೂಲಲ್ಲಿ ಮೇಷ್ಟ್ರು ಅವಾಗವಾಗ ಏನಾದರೂ ಕಪಾಲಕ್ಕೆ ಹೊಡಿತಿದ್ರಾ? ಡಾಕ್ಟರ್ ಮಾತು ಕೇಳಿದ್ದೆ ತಡ, ರಾಮರಾಯರಿಗೆ ಮೈಮೇಲೆ ಹಾವು ಹರಿದಂತಾಯಿತು. ಅವರು ನಿಂತಲ್ಲೇ ಬೆವತರು. ಮಗ ಏನು ಹೇಳ್ತಾನೋ ಅಂದುಕೊಂಡು ಸಂಕೋಚ ಭಯದಿಂದಲೇ ಅವನತ್ತ ನೋಡಿದ. ವಿನಾಯಕ ಒಮ್ಮೆ ನೇರವಾಗಿ ಅಪ್ಪನನ್ನೇ ನೋಡಿದ. ಮಗನ ನೋಟ ರಾಮರಾಯರಿಗೆ ಕಪಾಲಕ್ಕೆ ಹೊಡೆದಂತಾಯಿತು. ತಕ್ಷಣವೇ ಬೇರೆಡೆಗೆ ಮುಖ ತಿರುಗಿಸಿ ಬಿಟ್ಟರು. ಏನೂ ಗೊತ್ತಿಲ್ಲದವನಂತೆ ವಿನಾಯಕ ಅದೇ ದೃಢಸ್ವಾರದಲ್ಲಿ ಹೇಳಿದ, ಇಲ್ಲ ಡಾಕ್ಟರ್, ನಮ್ಮ ಅಪ್ಪ ಎಂದಿಗೂ ಹೊಡೆದಿಲ್ಲ. ಅವರು ತುಂಬಾ ಗ್ರೇಟ್ ಅಪ್ಪ. ಇತ್ತ ರಾಮರಾಯರಿಗೆ ಚಿಕ್ಕನಿಂದಲೇ ಮಗನಿಗೆ ಕಪಾಲಕ್ಕೆ ಹೊಡೆದಿದ್ದು ಅವರಿಗೆ ಮೇಲಿಂದ ಮೇಲೆ ನೆನಪಾಗಿ ಮುಖ ಕಟ್ಟಿತು. ತಕ್ಷಣವೇ ಒಂದು ನಿಮಿಷ ಬಂದೆ ಎನ್ನುತ್ತಾ ಹೊರಗೆ ಬಂದರು. ಇತ್ತ ಆ ಹುಡುಗನ ಮೇಲಿನ ಮಮಕಾರದಿಂದಲೋ ಅಥವಾ ಅವನ ಸಂಕಟದ ಮೂಲವೇನೆಂದು ಪತ್ತೆ ಹಚ್ಚುವ ಹಠದಿಂದ ಡಾಕ್ಟರ್ ಮೆತ್ತಗೆ ಕೇಳಿಯೇ ಬಿಟ್ಟರು. ಮಗು, ಚಿಕ್ಕಂದಿನಲ್ಲಿ ನಿಮ್ಮ ತಂದೆ ಏನಾದರೂ ಕಪಾಲಕ್ಕೆ ಜೋರಾಗಿ ಹೊಡೆದಿದ್ರಾ? ವಿನಾಯಕನಿಗೆ ತಕ್ಷಣವೇ ತನ್ನ ಬಾಲ್ಯ ನೆನಪಾಯಿತು. ತನ್ನ ಮನಸ್ಸಿನಲ್ಲಿಯೇ ಹೌದೆಂದುಕೊಂಡು, ನನ್ನ ಅಪ್ಪ ದಿನಕ್ಕೊಂದು ಕಥೆ ಹೇಳಿಕೊಡುತ್ತಿದ್ದು, ಹಾಡು ಕಲಿಸುತ್ತಿದ್ದ. ನನ್ನ ಹಾರೈಕೆ ಮಾಡುತ್ತಿದ್ದ. ಪಾಸಾದಾಗ ಊರ ಕೇರಿಗೆಲ್ಲ ಸಿಹಿ ಹಂಚುತ್ತಿದ್ದ. ಆಕಸ್ಮಾತ್ ಎಡವಿ ಬಿದ್ದಾಗ ಇಡೀ ದಿನ ಸಂತೈಸುತ್ತಿದ್ದ. ಸಿಟ್ಟಿನ ಭರದಲ್ಲಿ ಹೊಡೆದಿದ್ದು ನಿಜ. ಆದರೆ ಅದನ್ನೇ ಈಗ ಹೇಳಿಬಿಟ್ಟರೆ ಡಾಕ್ಟರ್ ಕೂಡ ಅಪ್ಪನಿಗೆ ಬೈಯಬಹುದು. ಅಪ್ಪನಿಗೆ ಅವಮಾನವಾಗಬಾರದು. ಹೀಗೆಲ್ಲ ಯೋಚಿಸಿದ್ದ ವಿನಾಯಕ, ಇಲ್ಲ ಡಾಕ್ಟರ್, ನಮ್ಮಪ್ಪ ನನಗೆ ಒಂದೇ ಒಂದು ದಿನವೂ ಒಡೆದಿಲ್ಲ. ತುಂಬಾ ಗ್ರೇಟ್ ಅಪ್ಪ ಅವರು. ನಾನು ತಪ್ಪು ಮಾಡಿದಾಗಲೂ ಅವರು ಸುಮ್ಮನೆ ಗದರಿಸಿದ್ದು ಕೂಡ ನನಗೆ ನೆನಪಿಲ್ಲ. ಹಾ, ಈಗ ನೆನಪಾಗ್ತಾ ಇದೆ. ನಾನು ಎಂಟನೇ ಕ್ಲಾಸಿನಲ್ಲಿದ್ದಾಗ ಒಂದ್ಸಲ ಕೆನ್ನೆಗೆ ಕ್ರಿಕೆಟ್ ಬಾಲ್ ಬಿದ್ದಿತ್ತು ಅಂದುಬಿಟ್ಟ. ರಾಮರಾಯರು ಬಾಗಿಲ ಪಕ್ಕದಲ್ಲಿ ನಿಂತುಕೊಂಡು ಇದನ್ನೆಲ್ಲ ಕೇಳಿ ಕಣ್ಣೀರಿನಲ್ಲಿ ಮುಳುಗಿದರು. ಹೊರಗೆ ಹೋಗಿ ಬಿಕ್ಕಳಿಸಿ ಅತ್ತರು. ಆ ದಿನದಿಂದ ರಾಮರಾಯರಿಗೆ ತನ್ನ ಮಗನ ಮುಂದೆ ನಿಲ್ಲಲು ಧೈರ್ಯವೇ ಆಗಲಿಲ್ಲ. ತಮ್ಮ ಕೈಯಿಂದಲೇ ಮಗನ ಭವಿಷ್ಯ ಹಾಳಾಗಿದೆ ಎಂಬ ಪಶ್ಚಾತ್ತಾಪ ಕಾಡತೊಡಗಿತು. ಹೀಗಿದ್ದಾಗಲೇ ಮೊನ್ನೆ ಫಾದರ್ಸ್ ಡೇ ಬಂದಾಗ ವಿನಾಯಕ ಅಪ್ಪನ ಮುಂದೆ ಬಂದು ಒಂದು ಚೀಟಿ ಕೊಟ್ಟ. ಅದರಲ್ಲಿ ಹೀಗಿತ್ತು: ಅಪ್ಪ, ಚಿಂತಿಸಬೇಡಿ, ಆಗಿದ್ದು ಆಗಿಹೋಯಿತು. ನಾನು ಹೇಗೋ ಬದುಕುತ್ತೇನೆ. I love you ಅಪ್ಪ.
ನಿಮಗೆ ಫಾದರ್ಸ್ ಡೇ ಶುಭಾಶಯಗಳು. ಇದನ್ನ ಕೇಳಿ ರಾಮರಾಯರಿಗೆ ಮಾತೆ ಹೊರಡಲಿಲ್ಲ. ಅವರ ಕಣ್ಣು ಮುಂಜಾಗಿದ್ದವು. ತಕ್ಷಣ ಎದ್ದು ನಿಂತು ಮಗನ ಎರಡು ಕೈಗಳನ್ನು ಕಣ್ಣಿಗೊತ್ತಿಕೊಂಡು, ನನ್ನನ್ನು ಕ್ಷಮಿಸಿ ಬಿಡಪ್ಪ ಅಂದರು. ಎಲ್ಲಾ ಮನೆಯ ಅಪ್ಪಂದಿರೇ, ದಯವಿಟ್ಟು ಕೇಳಿಸಿಕೊಳ್ಳಿ. ಈ ಸಮಾಜ ಯಾವತ್ತೂ ಅಷ್ಟೇ ಅಂಗವಿಕಲರನ್ನು ತಾತ್ಸಾರದಿಂದಲೇ ನೋಡುತ್ತೆ, ಅಣಕಿಸುತ್ತೆ ಹಾಗೂ ಅವಮಾನ ಮಾಡುತ್ತೆ. ಯಾವತ್ತೂ ಯಾವುದೇ ಕಾರಣಕ್ಕೂ ಮಕ್ಕಳಿಗೆ ಕಪಾಲಕ್ಕೆ ಹೊಡಿಬೇಡಿ. ಯಾಕೆಂದರೆ ಒಂದೇ ಒಂದು ಹೊಡೆತ ನಿಮ್ಮ ಮಗುವಿನ ಭವಿಷ್ಯವನ್ನೇ ಅಳಿಸಿ ಹಾಕಬಲ್ಲದು. ಇಷ್ಟಕ್ಕೂ ಒಡೆದು ಸಾಧಿಸುವುದು ಏನು? ಹಾಗಾಗಿ ದಯವಿಟ್ಟು ಕೆನ್ನೆಗೆ ಹೊಡಿಬೇಡಿ. ಧನ್ಯವಾದಗಳು. ಮತ್ತಷ್ಟು ಇಂಟರೆಸ್ಟಿಂಗ್ ಕಥೆಗಳನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ನೀವು ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋನ ಹಂಚಿಕೊಳ್ಳಿ.